ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಿಮ್ಮ ಸ್ಮರಣೆ ಭಜನೆಯಿಂದ ಹರಣವಾಗಲಿ ಸರ್ವಕ್ಲೇಶ, ಸಾಯಿ ನಮ್ಮ ರಕ್ಷಣೆ ಮಾಡಲಿ ಹೇ ಗೌರಿ ಪುತ್ರ ಗಣೇಶ ಅಂತ ಹೇಳಿ ಗಣೇಶನ ಪೂಜೆಯನ್ನ ಮಾಡಿಕೊಂಡು ನಂತರ ಗುರುವಿನ ಪೂಜೆಯನ್ನ ಇಲ್ಲಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ನಿಮ್ಮ ಜೀವನದಲ್ಲಿರುವ ಎಲ್ಲ ಕಷ್ಟ ದುಃಖ ಸಮಸ್ಯೆಗಳು ನಿವಾರಣೆಯಾಗಲಿ, ನಮ್ಮ ಒಳ್ಳೆಯ ಉದ್ದೇಶಗಳ ಪೂರ್ತಿಯಾಗಲಿ, ಹಾಗೆ ಹಾಗೆ ನಮ್ಮ ಉದ್ದೇಶಗಳು ಶ್ರೇಷ್ಠವಾಗಿರಲಿ ಅಂತೇಳಿ ಆ ಗುರುವಿನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಎಲ್ಲರ ಕಷ್ಟ ದುಃಖ ಸಮಸ್ಯೆಗಳನ್ನ ನಿಮ್ಮ ಶರಣದಲ್ಲಿ ತಗೊಂಡು ಎಲ್ಲರನ್ನ ಉದ್ಧರಿಸಿ ಅಂತ ಹೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬಾಬಾ ನಮ್ಮವರು, ನಾವು ಬಾಬಾರವರಿಗೆ ಪರಿಪೂರ್ಣವಾಗಿ ಸೇರಿದವರು ಎನ್ನುವ ಭಾವ, ಶ್ರದ್ಧಾ ಭಕ್ತಿಯ ಶರಣಾಗತಿಗೆ ಬಾಬಾ ಖಂಡಿತವಾಗಿಯೂ ಪ್ರಸನ್ನರಾಗಿ ಒಲಿತಾರೆ ಸ್ನೇಹಿತರೆ. ನಾವು ಬೇಡಿದ ಇಚ್ಛೆಗಳನ್ನು ಈಡೇರಿಸೋದ್ರ ಜೊತೆಗೆ ನಮ್ಮನ್ನ ಹಂತ ಹಂತವಾಗಿ ಮಾರ್ಗದರ್ಶನ ಮಾಡ್ತಾರೆ, ಹಾಗೆ ರಕ್ಷಣೆ ಮಾಡ್ತಾರೆ, ನಮ್ಮ ಜೊತೆ ಯಾವಾಗ್ಲೂ ಇದ್ದು ನಮ್ಮನ್ನ ಗಮನಿಸ್ತಾರೆ ಸ್ನೇಹಿತರೆ. ಅವರ ಗಮನದಲ್ಲಿ ನಾವಿದೀವಿ ಅಂದ್ರೆ ನಮ್ಮಂತ ಅದೃಷ್ಟವಂತರು ಸೌಭಾಗ್ಯಶಾಲಿಗಳು ಇನ್ನೊಬ್ರಿಲ್ಲ ಅಂತಾನೆ ನಾವು ಅನ್ಕೊಳ್ಬೇಕು ಸ್ನೇಹಿತರೆ. ಅಷ್ಟೊಂದು ಪುಣ್ಯವಂತರು ನಾವು. ನಮ್ಮ ಹಿಂದಿನ ಜನ್ಮದ ಪುಣ್ಯವೋ ಯಾವ ಜನ್ಮದ ಪುಣ್ಯದ ಫಲವೋ ಏನೋ ಗೊತ್ತಿಲ್ಲ, ಆ ಗುರುವು ನಮ್ಮ ಜೀವನದಲ್ಲಿ ಬಂದಿದ್ದಾರೆ. ಅವರ ಶರಣದಲ್ಲಿ ನಾವಿದೀವಿ ಅಂದ್ರೆ ಅದು ನಮ್ಮ ಸುಕೃತ ಪುಣ್ಯದ ಫಲವೇ ಆಗಿರುತ್ತೆ. ಗುರುವನ್ನೇ ಪಡ್ಕೊಂಡಿದೀವಿ ಅಂದ್ರೆ ಖಂಡಿತವಾಗಿಯೂ ನಮ್ಮ ಜೀವನ ಯಾವುದೇ ರೀತಿಯ ಅಡೆತಡೆಗಳಿಲ್ಲದೆ ನಿರರ್ಗಳವಾಗಿ ಸಂಪೂರ್ಣವಾದ ಒಳ್ಳೆಯ ದಡವನ್ನು ಸೇರೇ ಸೇರುತ್ತೆ ಸ್ನೇಹಿತರೆ. ಆ ದೃಢವಾದ ವಿಶ್ವಾಸದೊಂದಿಗೆ ಬಾಬಾರವರಲ್ಲಿ ಶರಣಾಗಿ ಸರಳವಾದ ಪೂಜೆಯನ್ನ ಪ್ರತಿನಿತ್ಯ ಮಾಡ್ಕೊ. ನಾನು ಗುರುವಾರದ ದಿನ ಬಹಳ ಬೇಗನೆ ಹೇಳ್ತೀನಿ. ಬೇಗ ಎದ್ದು ಮನೆಯನ್ನ ಸ್ವಚ್ಛಗೊಳಿಸ್ಕೊಂಡು ನನ್ನ ದಿನನಿತ್ಯದ ಕರ್ಮಗಳನ್ನ ಮುಗಿಸ್ಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಡು ಹಾಗೆ ಗಣಪತಿ ಪೂಜೆಯನ್ನ ಮನೆ ದೇವರ ಪೂಜೆಯನ್ನ ಎಲ್ಲ ಮಾಡಿಕೊಂಡು ನಂತರ ಒಂದು ಮಣೆ ಮೇಲೆ ಕುತ್ಕೊಂಡು ನಂತರ ಬಾಬಾರವರ ಮೂರ್ತಿಯನ್ನ ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಅಷ್ಟೋತ್ತರವನ್ನ ಹೇಳ್ಕೊಳ್ತಾ ಈ ರೀತಿ ಅಭಿಷೇಕವನ್ನ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇವತ್ತಿನ ದಿನ ನಾನು ಹಾಲಿಗೆ ಗಂಗಾಜಲ, ರೋಸ್ ವಾಟರು, ಹಾಗೆ ಗಂಧ, ಚಿಟಿಕೆ ಅರಿಶಿನ, ಜೇನುತುಪ್ಪ, ತುಪ್ಪ ಎಲ್ಲವನ್ನ ಮಿಶ್ರಣ ಮಾಡ್ಕೊಂಡೇ ಅಭಿಷೇಕ ಮಾಡಿದ್ದೀನಿ ಸ್ನೇಹಿತರೆ. ನಾವು ಎಷ್ಟು ಸರಳವಾಗಿ ಪೂಜೆಯನ್ನ ಮಾಡ್ಕೊಳ್ತೀವೋ ಅಷ್ಟೇ ನಮ್ಮ ಮನಸ್ಸು ಶುದ್ಧತೆಯನ್ನು ಪಡ್ಕೊಳ್ಳುತ್ತೆ ಸ್ನೇಹಿತರೆ. ಹಾಗಂತ ಗುರುವನ್ನ ಅಲಂಕಾರ ಮಾಡಿ ನೋಡಬಾರ್ದು ಅಂತ ಏನಿಲ್ಲ, ಅಲಂಕಾರವನ್ನು ಮಾಡ್ಬೋದು. ಆದರೆ ದಿನನಿತ್ಯ ಸರಳವಾಗಿ ಪೂಜೆ ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ. ವಿಶೇಷ ದಿನಗಳಲ್ಲಿ ವಿಶೇಷವಾದ ಹಣ್ಣು ಹಂಪಲು ಹೂಗಳನ್ನು ತಂದು ಪೂಜೆ ಮಾಡಿಕೊಂಡ್ರೆ ನಡೆಯುತ್ತೆ. ಯಾಕಂದ್ರೆ ಹೀಗೆ ಮಾಡಬೇಕು ಪೂಜೆ, ಹಾಗೆ ಮಾಡಬೇಕು ಅಂತ ಏನಿಲ್ಲ. ಭಕ್ತಿಯಿಂದ ಒಂದು ದಳ ತುಳಸಿಯನ್ನ ಅವರ ಪಾದಗಳಲ್ಲಿಟ್ಟು ನೀವು ಸಮರ್ಪಣೆಯಾದರೂ ಕೂಡ ಅದನ್ನ ಕೂಡ ಒಂದು ಪೂಜೆ ಅಂತ ಹೇಳ್ತಾರೆ ಸ್ನೇಹಿತರೆ. ನಿರ್ಮಲ ಭಾವದಿಂದ ಆ ಗುರುವನ್ನ ಸ್ಮರಣೆ ಮಾಡಿಕೊಂಡ್ರು ಕೂಡ ಅದು ಕೂಡ ಮಾನಸ ಪೂಜೆ ಅಂತ ಹೇಳಿ ಅನ್ಸ್ಕೊಳ್ಳುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಮನಸ್ಸಿನ ಪರಿಶುದ್ಧತೆ, ಒಳ್ಳೆಯ ಉದ್ದೇಶದ ಶ್ರೇಷ್ಠ ಕರ್ಮಗಳಿಂದ ಮಾಡಿದ ಪೂಜೆ ಖಂಡಿತವಾಗಿಯೂ ಫಲ ನೀಡುತ್ತೆ. ಆ ಗುರುವು ಸ್ವೀಕಾರ ಮಾಡೇ ಮಾಡ್ತಾರೆ ಸ್ನೇಹಿತರೆ. ದಿನನಿತ್ಯದ ಪೂಜೆಯಲ್ಲಿ ನಾವು ದಿನನಿತ್ಯ ಎರಡು ದೀಪಗಳನ್ನು ಬೆಳಗಿಸಿದ್ರೆ ಸಾಕು. ಗುರುವಾರದ ದಿನ ಐದು ಇಲ್ಲವೇ ಒಂಬತ್ತು ಹಣತೆಗಳನ್ನು ಬೆಳಗಿಸೋದು ಅತ್ಯಂತ ಶ್ರೇಷ್ಠ ಸ್ನೇಹಿತರೆ. ಯಾಕಂದರೆ ಬಾಬಾರವರಿಗೆ ಪ್ರಣತಿಗಳಂದರೆ ತುಂಬ ಇಷ್ಟ. ಹಾಗಾಗಿ ಅವರ ಸಾನ್ನಿಧ್ಯವನ್ನು ನಾವು ಎಷ್ಟು ಬೆಳಕಿನಿಂದ ಮನಸ್ಸಿನ ಶುದ್ಧತೆಯಿಂದ ತುಂಬಿಸ್ತಾ ಹೋಗ್ತೀವೋ ಅಷ್ಟೇ ಬೆಳಕು ನಮ್ಮ ಜೀವನದಲ್ಲಿ ಅಭಿವೃದ್ಧಿಯ ರೀತಿಯಲ್ಲಿ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ರೀತಿ ಅಭಿಷೇಕ ಮಾಡಿಕೊಂಡ ನಂತರ ತುಳಸಿಯಿಂದ ನೂರೆಂಟು ನಾಮದ ಅರ್ಚನೆಯನ್ನು ಮಾಡ್ತೀನಿ. ನಂತರ ಧೂಪ ದೀಪವನ್ನು ಬೆಳಗಿಸಿ ನೈ ನೈವೇದ್ಯಕ್ಕಾಗಿ ಹಾಲು, ಹಣ್ಣು, ನೆನೆಸಿದ ಕಡಲೆಕಾಳು, ಇಲ್ಲವೇ ನಾನು ಕಿಚಡಿಯನ್ನು ಮಾಡ್ತೀನಿ, ಒಂದೊಂದ್ಸರಿ ಪಾಯಸವನ್ನು ಮಾಡ್ತೀನಿ, ಒಂದೊಂದು ಸಾರಿ ರೊಟ್ಟಿ ಪಲ್ಯವನ್ನು ಮಾಡ್ತೀನಿ. ವಿಶೇಷವಾಗಿ ನನಗೆ ಅವತ್ತು ಅನಿಸಿರುತ್ತೆ ಇವತ್ತು ರೊಟ್ಟಿ ಪಲ್ಯವನ್ನೇ ಮಾಡಿ ನೈವೇದ್ಯ ಮಾಡಬೇಕು ಅಂತ ಹೇಳಿ. ಹಾಗಾಗಿ ಅಂಥದ್ದಿನ ನಾನು ಅದನ್ನೇ ಮಾಡ್ತೀನಿ ಸ್ನೇಹಿತರೆ. ಇಂಥದ್ದೇ ನೈವೇದ್ಯ ಅಂತ ಏನಿಲ್ಲ. ನೀವು ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಬಾಬಾರವರಿಗೆ ಪರಿಪೂರ್ಣವಾಗಿ ಶರಣಾಗಿ ಶುದ್ಧವಾದ ನೀರಿಗೆ ಒಂದು ತುಳಸಿ ದಳವನ್ನು ಬೆರೆಸಿ ನೈವೇದ್ಯ ಮಾಡಿದ್ರು ಅದನ್ನು ಕೂಡ ಬಾಬಾ ಅಷ್ಟೇ ಪ್ರೀತಿಯಿಂದ ಸ್ವೀಕಾರ ಮಾಡ್ತಾರೆ ಸ್ನೇಹಿತರೆ. ಅಂತ ಕರುಣಾಮಯ ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ನನಗೆ ಹಿಂದಿನ ದಿನನೇ ಒಂದು ನಾಲ್ಕು ಜನ ಫೋನ್ ಮಾಡಿದ್ರು, ನಾವು ಒಂದು ಹೊಸದೊಂದು ವ್ಯವಹಾರ ಶುರು ಮಾಡಬೇಕು ಅಂತ ಇದ್ದೀವಿ, ಕೆಲವ್ರ ಜೊತೆ ಸೇರಿ ಹಣವನ್ನು ಇನ್ವೆಸ್ಟ್ ಮಾಡಬೇಕು ಅಂತ ಇದ್ದೀವಿ, ಅದರಲ್ಲಿ ನಮಗೆ ಉನ್ನತಿ ಆಗತ್ತಾ, ಯಾವುದೇ ರೀತಿ ಮೋಸ ಆಗೋದಿಲ್ವಾ, ಹಾಗೆ ಬಾಬಾರವರ ಹತ್ರ ಒಂದ್ಸರಿ ಪ್ರಸಾದವನ್ನು ಕೇಳಿ ಹೇಳಲೇಬೇಕು ನೀವು ಅಂತೇಳಿ ಫೋನ್ ಮಾಡಿದರು. ಹಾಗಾಗಿ ಇವತ್ತು ಒಂದು ನಾಲ್ಕು ಜನರಿಗೆ ನಾನು ಪ್ರಸಾದವನ್ನು ಕೇಳಿದೆ. ಎರಡು ಜನರಿಗೆ ಕೆಲಸದಲ್ಲಿ ಮುಂದುವರಿಬೇಕು ಅಂತೇಳಿ ಪ್ರಸಾದ ಕೊಟ್ಟರು, ಎರಡು ಜನರಿಗೆ ಬೇಡ ಅಂತ ಹೇಳಿ ಕೊಟ್ಟರು ಸ್ನೇಹಿತರೆ. ನಾವು ಪ್ರಸಾದವನ್ನು ಬಾಬಾರವರ ಎದುರಿಗೆ ಯಾವ ರೀತಿ ಕೇಳಬೇಕು ಅಂತೇಳಿ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಅದನ್ನು ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು ಅಂತಲೂ ಕೂಡ ವಿವರವಾಗಿ ತಿಳಿಸಿದ್ದೀನಿ ಸ್ನೇಹಿತರೆ. ಆದರೆ ಇಲ್ಲಿ ಮತ್ತೊಂದು ಸರಿ ಹೇಳ್ತೀನಿ, ನಾವು ಬಾಬಾರವರನ್ನ ನಂಬಿ ಪರಿಪೂರ್ಣವಾಗಿ ಶರಣಾಗಿ ನಾವು ಒಂದು ವ್ಯವಹಾರದಲ್ಲಿ ಮುಂದುವರಿತೀವಿ ಅಂದರೆ ಆಶೀರ್ವಾದ ಮಾಡಿ ತಂದೆ ಅಂತೇಳಿ ಕೇಳಿದಾಗ ಅವರು ಎಲ್ಲಿಂದನೇ ಆಶೀರ್ವಾದ ಮಾಡಿದ್ರು ಆ ಪೂರ್ಣ ಭಾರ ಅವರದ್ದೇ ಆಗಿರುತ್ತೆ. ಆ ಸಮಯದಲ್ಲಿ ನಮ್ಗೇನಾದರೂ ವಂಚನೆ ಆಗೋದಿದ್ರು ಅವರೇ ರಕ್ಷಣೆ ಮಾಡ್ತಾರೆ, ಇಲ್ಲ ಅಂದರೆ ಅದರಲ್ಲಿ ಉದ್ಧಾರ ಕೊಡೋದಿದ್ರು ಅವರೇ ಪರಿಪೂರ್ಣವಾಗಿ ಕೊಡ್ತಾರೆ. ಅದೇ ನಾವು ಸ್ವಲ್ಪ ಗೊಂದಲದಲ್ಲಿರ್ತೀವಿ, ಯಾಕಂದ್ರೆ ನಮ್ಮ ಎದುರಿಗೆ ಎರಡು ದಾರಿಗಳಿರ್ತವೆ. ಯಾವ ದಾರಿಯಲ್ಲಿ ಹೋಗಬೇಕು ಅಂತೇಳಿ ನಮಗೆ ತಿಳಿಯದಿದ್ದಾಗ ನಾವು ಎಡ ಮತ್ತೆ ಬಲದ ರೂಪದಲ್ಲಿ ಪ್ರಸಾದವನ್ನು ಕೇಳಿದಾಗ ಬಾಬಾ ಆ ದಾರಿಯಲ್ಲಿ ಸಾಗ್ರಿ ಅನ್ನೋದಾದ್ರೆ ಬಲದಿಂದ ಕೊಡ್ತಾರೆ, ಬೇಡ ಅನ್ನೋದಾದ್ರೆ ಎಡದಿಂದ ಕೊಡ್ತಾರೆ ಸ್ನೇಹಿತರೆ. ಆಗ ನಮಗೆ ಅದು ಅರ್ಥ ಆಗತ್ತೆ, ನಾವು ಹಿಂದೆ ಸರಿತೀವಿ ಅಲ್ವಾ. ಅದೇ ರೀತಿ ನಾನು ಇಷ್ಟು ವರ್ಷಗಳ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಅದೇ ರೀತಿ ನಡ್ಕೊಂಡಿದ್ದೀನಿ. ಅದಕ್ಕೆ ತಕ್ಕ ಹಾಗೆ ನನ್ನ ಜೀವನದಲ್ಲಿ ಅದೇ ರೀತಿ ಆಗಿದೆ ಸ್ನೇಹಿತರೆ. ಅವ್ರು ಹೋಗಬೇಡ ಅಂದ ಕಡೆ ನಾನು ಯಾವತ್ತೂ ಕಣ್ಣೆತ್ತು ನೋಡಿಲ್ಲ, ಅದರಿಂದ ನನಗೆ ಒಳ್ಳೆಯದೇ ಆಗಿದೆ. ಅವ್ರು ಹೋಗೋ ಅಂದ ಕಡೆ ನಾನು ಕಣ್ಮುಚ್ಚಿ ನಡೆದಿದ್ದೀನಿ, ಅಲ್ಲಿ ನನಗೆ ಒಳ್ಳೆಯದೇ ಆಗಿದೆ ಸ್ನೇಹಿತರೆ. ಇಲ್ಲೂ ಕೂಡ ಒಬ್ಬರು ವ್ಯಾಪಾರ ಮಾಡ್ತೀವಿ, ಶುರು ಮಾಡ್ಬೋದಾ ಅಂತ ಕೇಳಿದ್ರು, ಅವರಿಗೆ ಬಲಗಡೆಯಿಂದ ಪ್ರಸಾದ ಆಗಿದೆ. ಕೆಲವರು ಒಂದು ಕಡೆ ಒಬ್ಬರನ್ನ ನಂಬಿ ಹಣವನ್ನು ಇನ್ವೆಸ್ಟ್ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀವಿ, ಕೇಳ್ರಿ ಅಂತ ಹೇಳಿದರು, ಅವರಿಗೆ ಬೇಡ ಅಂತಲೇ ಬಾಬಾ ಪ್ರಸಾದ ಕೊಟ್ಟಿದ್ದಾರೆ ಸ್ನೇಹಿತರೆ. ಅದನ್ನೇ ನಾನು ಅವರಿಗೆ ಹೇಳಿದ್ದೀನಿ. ಹಾಗೆ ಇವತ್ತು ಒಬ್ಬರು ಯಾವುದೋ ಒಂದು ಒಳ್ಳೆಯ ಕೆಲಸಕ್ಕೆ ಹೋಗ್ತಾ ಇದ್ರು, ಆ ಕೆಲಸಕ್ಕೆ ಹೋದರೆ ಅಲ್ಲಿ ನನಗೆ ಯಶಸ್ಸು ಸಿಗತ್ತಾ, ಒಳ್ಳೆಯದಾಗತ್ತಾ, ಫಲ ಸಿಗತ್ತಾ ಅಂತ ಹೇಳಿ ಕೇಳಿದರು. ಬಾಬಾ ನಿನ್ನೆ ಅವರಿಗೆ ಬಲಗಡೆಯಿಂದ ಪ್ರಸಾದ ಕೊಟ್ಟಿದ್ರು. ಅದಕ್ಕೆ ತಕ್ಕ ಹಾಗೆ ಅವ್ರ ಜೀವನದಲ್ಲಿ ಇವತ್ತು ಆ ಕಾರ್ಯ ಸಿದ್ಧಿಯಾಯಿತು ಸ್ನೇಹಿತರೆ. ಅವರು ನನಗೆ ಬೆಳಗ್ಗೆನೆ ಹನ್ನೊಂದು ಗಂಟೆಗೆ ಫೋನ್ ಮಾಡಿ, ನೀವು ಪ್ರಸಾದ ಕೇಳಿದ ಪ್ರಕಾರ ಬಾಬಾ ನನ್ನನ್ನು ಅನುಗ್ರಹಿಸಿ ಆಶೀರ್ವದಿಸಿದ್ದಾರೆ, ನನಗೆ ಒಳ್ಳೆಯದಾಯಿತು, ನನ್ನ ಕೆಲಸದಲ್ಲಿ ನನಗೆ ಯಶಸ್ಸು ಸಿಕ್ತು, ತುಂಬ ಧನ್ಯವಾದಗಳು ಅಂತೇಳಿ ಅವರು ಧನ್ಯವಾದಗಳನ್ನು ಬೆಳಗ್ಗೆನೆ ಅರ್ಪಿಸುವಂತೆ ಬಾಬಾ ಮಾಡಿಬಿಟ್ರು ಸ್ನೇಹಿತರೆ. ಇದೇ ರೀತಿ ಇದೇ ರೀತಿ ಒಬ್ಬ ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನದೊಂದಿಗೆ ನಮ್ಮ ಜೀವನದ ಪಯಣ ಶುರುವಾದರೆ ಖಂಡಿತವಾಗಿ ಅದು ಸುಂದರವಾಗ್ತಾ ಹೋಗುತ್ತೆ ಸ್ನೇಹಿತರೆ. ಸುಂದರವಾದ ಭವಿಷ್ಯವನ್ನೇ ಪಡೆದುಕೊಳ್ಳುತ್ತೆ. ನಮ್ಮ ವ್ಯಕ್ತಿತ್ವ ಕೂಡ ಸುಂದರವಾಗ್ತಾ ಹೋಗುತ್ತೆ. ಹೇಗೆ ನಮ್ಮ ಮನೆಯಲ್ಲಿ ಒಬ್ರು ಹಿರಿಯರಿದ್ದಾಗ ಅವ್ರ ಮಾತನ್ನ ಕೇಳಿ ನಾವು ಮುಂದುವರಿತೀವೋ ಅದೇ ರೀತಿ ಗುರುವಿನ ಅನುಗ್ರಹ ಆಶೀರ್ವಾದ ಪ್ರತಿಯೊಬ್ಬರ ಜೀವನದಲ್ಲಿ ಒಬ್ಬ ಗುರುವಿನ ಬೆಂಬಲ ಇದ್ದೇ ಇರಬೇಕು. ಆಗ ಮಾತ್ರ ಅವರ ಜೀವನದ ಪಯಣ ಸುರಕ್ಷಿತವಾಗಿರುತ್ತೆ. ದಿನನಿತ್ಯ ಪೂಜೆಯನ್ನ ನಾವು ಬಾಬಾರವರಿಗೆ ಮಾಡ್ತೀವಿ ಅಂದ್ರೆ ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಎರಡು ದೀಪಗಳನ್ನ ದಿನನಿತ್ಯ ಬಾಬಾರವರ ಎದುರಿಗೆ ಬೆಳಗಿ, ಊದ್ಬತ್ತಿಯನ್ನ ಬೆಳಗಿ, ಇಲ್ಲ ಸಕ್ಕರೆ ಇರುತ್ತೋ, ಇಲ್ಲ ಎರಡು ಉತ್ತತ್ತೆ ಹಣ್ಣಿರುತ್ತೋ, ಇಲ್ಲ ಎರಡು ಬಾಳೆಹಣ್ಣಿರುತ್ತೋ ನೈವೇದ್ಯ ಮಾಡಿ ಒಂದು ಲೋಟ ನೀರಿಗೆ ತುಳಸಿ ದಳವನ್ನು ಹಾಕಿ ಅದನ್ನ ಕೂಡ ನೈವೇದ್ಯ ಮಾಡಿ ನಮ್ಮ ಕೆಲಸಕ್ಕೆ ನಾವು ಹೊರಟಿದ್ದೆ ಆದ್ರೆ ಖಂಡಿತವಾಗಿಯೂ ನಮ್ಮ ಕೆಲಸದಲ್ಲಿ ಶತಸಿದ್ಧವಾದ ಯಶಸ್ಸು, ಒಳ್ಳೆಯ ಫಲ ನಮಗೆ ಖಂಡಿತವಾಗಿಯೂ ಸಿಗುತ್ತೆ. ಗುರುವಿನಲ್ಲಿ ಶರಣಾದ ನಮ್ಮ ಜೀವನ ಎಂದಿಗೂ ಕೆಟ್ಟದರ ಪಾಲಾಗೋದಿಲ್ಲ ಸ್ನೇಹಿತರೆ. ಎಷ್ಟೆಷ್ಟೋ ಸಮಯ ವ್ಯರ್ಥವಾಗುತ್ತಲ್ವ, ಹಾಗಾಗಿ ಬೆಳಗ್ಗೆ ಸ್ವಲ್ಪ ಒಂದು ಕಾಲು ಗಂಟೆ ಸಮಯ ನಾವು ಆ ಗುರುವಿನ ಪೂಜೆಯನ್ನು ಮಾಡಿಕೊಂಡು, ಕುಲದೇವರ ಪೂಜೆಯನ್ನು ಮಾಡಿಕೊಂಡು, ಹಾಗೆ ನಾವು ಶ್ರದ್ಧಾ ಭಕ್ತಿಯಿಂದ ಒಂದು ಐದು ನಿಮಿಷ ಧ್ಯಾನ ಮಾಡಿ ನಮ್ಮ ಕೆಲಸಕ್ಕೆ ಹೊರಟಿದ್ದೆ ಆದರೆ ಖಂಡಿತವಾಗಿ ಯಶಸ್ಸು ಅನ್ನೋದು, ಅದೃಷ್ಟ ಅನ್ನೋದು ಬೆಂಬಿಡದೆ ನಮ್ಮನ್ನು ಕಾಪಾಡುತ್ತೆ ಸ್ನೇಹಿತರೆ. ಗುರುವಿಗೆ ನಾವು ಎಷ್ಟು ಸಮಯವನ್ನು ಮೀಸಲಾಗಿಡ್ತೀವೋ ಅದಕ್ಕೆ ಹತ್ತು ಪಟ್ಟು ಸಮಯ ಆ ಗುರುವು ನಮಗಾಗಿ ಕೊಡ್ತಾರೆ ಸ್ನೇಹಿತರೆ. ಆ ಮಾತನ್ನು ನೆನಪಿಟ್ಟು ನಮ್ಮ ಜೀವನದಲ್ಲಿ ನಾವು ಗುರುವಿನ ಸೇವೆಯನ್ನು ಯಥಾಭಕ್ತಿ, ಯಥಾಶ್ರದ್ಧಾ, ಯಥಾ ಯೋಗ್ಯತಾ ಅನುಸಾರವಾಗಿ ಭಕ್ತಿಯಿಂದ ಮಾಡೋದನ್ನು ನಾವು ಕಲಿಬೇಕು. ಅವರ ಉಪದೇಶಗಳಂತೆ ಯಾರಿಗೂ ಸಹ ಕೆಟ್ಟದನ್ನು ಬಯಸಬಾರ್ದು. ಆದಷ್ಟು ನಮ್ಮಿಂದ ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು. ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡಿಕೊಂಡು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಹೊಂದಿ ನಮ್ಮ ಜೀವನದಲ್ಲಿ ನಾವು ಮುಂದೆ ಸಾಗ್ತಾ ಹೋದರೆ, ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಹೋದರೆ ಖಂಡಿತವಾಗಿಯೂ ಅದೃಷ್ಟ ಅನ್ನೋದು ಕೈ ಹಿಡಿಯುತ್ತೆ, ಅವಕಾಶಗಳು ಕೈ ಹಿಡಿತವೆ. ಅದಕ್ಕೆ ತಕ್ಕ ಹಾಗೆ ಪ್ರತಿಫಲ ಕೂಡ ಹಂತ ಹಂತವಾಗಿ ಸಿಗ್ತಾ ಹೋಗುತ್ತೆ. ಇದರಿಂದ ನಮ್ಮ ಉನ್ನತಿ ಆಗುತ್ತೆ, ವ್ಯಕ್ತಿತ್ವದ ಉನ್ನತಿಯೂ ಆಗುತ್ತೆ, ಭವಿಷ್ಯ ಕೂಡ ನಾವು ಅಂದ್ಕೊಂಡಂತೆ ವೃದ್ಧಿನೂ ಆಗುತ್ತೆ ಸ್ನೇಹಿತರೆ. ನೀವು ಬಾಬಾರವರಲ್ಲಿ ಒಂದು ಗೆಳೆತನವನ್ನು ಬೆಳೆಸ್ಕೊಳ್ರಿ. ಪ್ರತಿನಿತ್ಯ ಅವ್ರ ಜೊತೆ ಮಾತಾಡ್ರಿ. ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡಬೇಕು, ಯಾವ ಕೆಲಸವನ್ನು ಮಾಡಬೇಕು, ಹೇಗೆ ಮಾಡಬೇಕು ಎಲ್ಲವನ್ನ ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಹೊರಟಿದ್ದೆ ಆದರೆ ಅದಕ್ಕೆ ತಕ್ಕ ಹಾಗೆ ಅವು ಪರಿಪೂರ್ಣಗೊಳ್ತಾ ಹೋಗ್ತವೆ. ಯಾಕಂದರೆ ನಾವು ಆ ಗುರುವಿನಲ್ಲಿ ಸಮರ್ಪಣೆ ಮಾಡಿ ನಮ್ಮ ದಿನವನ್ನು ಶುರು ಮಾಡಿದೀವಲ್ವ, ಅದಕ್ಕೆ ತಕ್ಕ ಹಾಗೆ ಅವರು ನಮ್ಮ ಬೆಂಬಲಕ್ಕೆ ನಿಂತು ಆ ಕೆಲಸಗಳನ್ನು ಪರಿಪೂರ್ಣಗೊಳಿಸಿಕೊಡ್ತಾರೆ ಸ್ನೇಹಿತರೆ. ಯಾವುದೇ ರೀತಿ ವಿಘ್ನ ಇಲ್ಲದೆ, ಯಾವುದೇ ರೀತಿ ಅಡ್ಡಿ ಆತಂಕಗಳು ಇಲ್ಲದೆ ಸ್ನೇಹಿತರೆ. ಆದರೆ ನೆನ್ಪಿಡುವಂಥ ವಿಚಾರ ಏನಪ್ಪಾ ಅಂದರೆ, ನಾವು ದಿನನಿತ್ಯ ಬೆಳಗ್ಗೆ ಪ್ರಾರ್ಥನೆ ಮಾಡಿ ಹೊರಡ್ತೀವಿ, ಅದಕ್ಕೆ ತಕ್ಕ ಹಾಗೆ ಪರಿಪೂರ್ಣವಾಗಿ ಆ ದಿನವನ್ನು ಕಳೆದಿರ್ತೀವಿ. ಅದೇ ನಾವು ರಾತ್ರಿ ಮನೆಗೆ ಬಂದ ತಕ್ಷಣ ಕೈ ಕಾಲು ಮುಖ ತೊಳೆದು ಅವರಿಗೊಂದು ಕೃತಜ್ಞತೆಯನ್ನು ಸಲ್ಲಿಸೋದನ್ನ ಖಂಡಿತವಾಗಿಯೂ ಮರಿಬಾರ್ದು. ಹಾಗೆ ಮಲಗೋದಕ್ಕಿಂತ ಮೊದಲು ಮತ್ತೊಂದು ಪ್ರಾರ್ಥನೆಯನ್ನ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಮಾಡಿಕೊಂಡು ಇವತ್ತಿನ ದಿನ ನಮಗೆ ಸಿಕ್ಕಿದ್ದಕ್ಕಾಗಿ, ಹಾಗೆ ಅವರು ನಮ್ಮ ಜೊತೆಗಿದ್ದು ಎಲ್ಲವನ್ನ ಒಂದು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳನ್ನ ಅರ್ಪಿಸಲೇಬೇಕು ಸ್ನೇಹಿತರೆ. ಕೃತಜ್ಞತಾ ಭಾವದ ಸಮರ್ಪಣೆ ಇದೆಯಲ್ಲ, ಅದು ಖಂಡಿತವಾಗಿಯೂ ನಮ್ಮ ಉನ್ನತಿಗೆ ಕಾರಣವಾಗತ್ತೆ. ಈ ರೀತಿಯಾಗಿ ದಿನನಿತ್ಯದ ನಮ್ಮ ರೀತಿ ನೀತಿಗಳಿದಾವಲ್ವ, ಅವು ನಮ್ಮ ಜೀವನವನ್ನ, ನಮ್ಮ ವ್ಯಕ್ತಿತ್ವವನ್ನ, ನಮ್ಮ ಭವಿಷ್ಯವನ್ನ ಸುರಕ್ಷಿತವಾಗಿಸದಲ್ಲದೆ ನಮ್ಮ ಜೀವನವನ್ನ ಒಂದು ಶಿಸ್ತಿನಿಂದ ಕೂಡಿಸ್ತವೆ ಸ್ನೇಹಿತರೆ. ನಮ್ಮ ಜೀವನದಲ್ಲಿ ಅದೃಷ್ಟದ ಅವಕಾಶಗಳು ಹಾಗೆ ನಮ್ಮ ಸಂಚಿತ ಕರ್ಮವನ್ನ ಸಂಪೂರ್ಣವಾಗಿ ಸುರಕ್ಷಿತವಾಗಿರ್ತವೆ ಸ್ನೇಹಿತರೆ. ಈ ಕರ್ಮದ ಫಲವನ್ನೇ ನಾವು ಮುಂದಿನ ಜನ್ಮದಲ್ಲಿ ಭೋಗಿಸುವಂತಾಗತ್ತೆ, ಹಾಗೆ ಮುಂದಿನ ಕ್ಷಣಗಳಲ್ಲಿ ಅನುಭವಿಸುವಂತಾಗತ್ತೆ ಸ್ನೇಹಿತರೆ. ಅದನ್ನ ಕೂಡ ನಾವು ಯಾವತ್ತಿಗೂ ಮರಿಬಾರ್ದು. ನಾವು ಗಳಿಸುವ ಹಣ ಇಲ್ಲೇ ಬಿಟ್ಟು ಹೋಗ್ತೀವಿ, ಎಷ್ಟೇ ಸಂಪಾದನೆ ಮಾಡಿದರೂ ಕೂಡ ನಾವು ಅದನ್ನು ಇಲ್ಲೇ ಬಿಟ್ಟು ಹೋಗೋದು. ಅದೇ ನಾವು ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಹೊಂದಿ ಸೇವೆ, ದಾನ, ಧರ್ಮಗಳನ್ನು ಮಾಡಿರ್ತೀವಲ್ವ, ಅದು ಮಾತ್ರ ನಮ್ಮ ಜೊತೆಗೆ ಬರೋದು ಸ್ನೇಹಿತರೆ. ಆ ಉದ್ದೇಶವನ್ನು ಹೊಂದಿ ನಾವು ಒಂದು ಒಳ್ಳೆಯ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದಾಗ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನ ಬದಲಾವಣೆ ಆಗೇ ಆಗತ್ತೆ. ಹಣ ಅವಶ್ಯಕ, ಪ್ರತಿಯೊಬ್ಬ ಮನುಷ್ಯನಿಗೂ ಇಲ್ಲಿ ಬದುಕಬೇಕು ಅಂದ್ರೆ ಹಣ ಅವಶ್ಯಕ, ಅನಿವಾರ್ಯ ಕೂಡ. ಹಾಗಂತ ಹಣವೇ ಎಲ್ಲ ಅಲ್ಲ ಅಲ್ವಾ? ನಾವು ಹಣವನ್ನ ಕೂಡಿಟ್ಟು ಡೆಪಾಸಿಟ್ ಮಾಡಿದ ಹಾಗೆ ನಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳ ಫಲವನ್ನು ಕೂಡ ನಾವು ಕೂಡಿಟ್ಟು ಡೆಪಾಸಿಟ್ ಮಾಡಲೇಬೇಕು ಸಂಚಿತ ಕರ್ಮದ ಹೆಸರಲ್ಲಿ. ಆಗ ಮಾತ್ರ ನಮ್ಮ ಜೀವನ ಪರಿಪೂರ್ಣಗೊಳ್ಳುತ್ತೆ, ನಮ್ಮ ಉನ್ನತಿಯೂ ಆಗುತ್ತೆ, ಹಾಗೆ ನಮ್ಮ ಕುಲದ ಉದ್ಧಾರವೂ ಆಗುತ್ತೆ, ಆ ಕುಲ ಕೂಡ ಸುರಕ್ಷಿತವಾಗಿರುತ್ತೆ ಸ್ನೇಹಿತರೆ. ನಾವು ಕೇವಲ ನಮ್ಮ ಮಕ್ಕಳಿಗೆ ಹಣ ಆಸ್ತಿ ಸಂಪಾದನೆ ಮಾಡಿಟ್ಟು ಹೋಗೋದಷ್ಟೇ ಅಲ್ಲ, ನಮ್ಮ ಪುಣ್ಯದ ವೃದ್ಧಿಯನ್ನು ಕೂಡ ಇಲ್ಲಿ ಮಾಡ್ಕೊಳ್ಬೇಕು. ಅದನ್ನು ನಾವು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಹಾಗಾಗಿ ನಾವು ದಿನನಿತ್ಯ ದುಡಿಮೆ ಮಾಡ್ತೀವಿ ಅಂದರೆ ತೊಂಬತ್ತೊಂಬತ್ತು ಭಾಗವನ್ನು ನಮಗೋಸ್ಕರನೇ, ನಮ್ಮ ಕುಟುಂಬಕ್ಕೋಸ್ಕರನೇ ಇಟ್ಕೊಳ್ಳೋಣ, ಬೇಡ ಅಂತ ಇಲ್ಲ. ಆದರೆ ಒಂದು ಭಾಗದಷ್ಟು ದಾನ, ಧರ್ಮ, ಸತ್ಕರ್ಮಗಳಿಗೆ ವಿನಿಯೋಗಿಸ್ಲೇಬೇಕು ಸ್ನೇಹಿತರೆ. ಅದೇ ಒಂದು ಪರ್ಸೆಂಟ್ ನಾವೇನು ಉಪಯೋಗಿಸ್ತೀವಲ್ವ, ಅದೇ ಸಂಚಿತ ಕರ್ಮದಲ್ಲಿ ಪುಣ್ಯದ ರೂಪದಲ್ಲಿ ಡೆಪಾಸಿಟ್ ಆಗತ್ತೆ. ಆ ಪುಣ್ಯವೇ ನಮ್ಮ ಜೊತೆ ಕೊನೆ ಪಯಣವನ್ನು ಮುಂದುವರಿಸುತ್ತೆ ಸ್ನೇಹಿತರೆ. ಹಾಗಾಗಿ ಯೋಚಿಸ್ರಿ, ನಿಮಗೆ ತಿಳಿಯುತ್ತೆ. ನೀವೇನನ್ನಾದರೂ ಗಳಿಸ್ರಿ, ಎಷ್ಟಾದರೂ ಗಳಿಸ್ರಿ, ಅದು ನಿಮ್ಮಿಷ್ಟ, ನಿಮ್ಮ ಸ್ವಂತ ದುಡಿಮೆ, ಹಾಗೆ ನಿಮ್ಮ ಸಂಚಿತ ಕರ್ಮದ ಪುಣ್ಯದ ಫಲ ಕೂಡ ಅದಾಗಿರುತ್ತೆ. ಇವತ್ತು ನೀವು ಆಸ್ತಿ ಸಂಪಾದನೆ ಮಾಡಿದಿರ, ಒಳ್ಳೆ ಜೀವನ ನಡೆಸ್ತಾ ಇದ್ದೀರಾ ಅಂದರೆ ಅದು ನೀವು ಹಿಂದಿನ ಜನ್ಮದಲ್ಲಿ ನೀವು ಸಂಚಿತ ಕರ್ಮದಲ್ಲಿ ಇಟ್ಟು ಬಂದಿರುವ ಪುಣ್ಯದ ಪ್ರಮಾಣ. ಅದನ್ನೇ ನೀವು ಈ ಜನ್ಮದಲ್ಲಿ ಭೋಗದ ರೂಪದಲ್ಲಿ ಅನುಭವಿಸ್ತಾ ಇದ್ದೀರಿ. ಅದನ್ನ ಇಲ್ಲೂ ಕೂಡ ನಾವು ಡೆಪಾಸಿಟ್ ಮಾಡಬೇಕಲ್ವಾ? ಅದನ್ನ ಯಾವ ರೀತಿ ಮಾಡಬೇಕು? ಹಣವನ್ನಿಟ್ಟಲ್ಲ, ಗುಣವನ್ನಿಟ್ಟು ಒಳ್ಳೆಯ ರೀತಿ ನೀತಿ ಕರ್ಮಗಳನ್ನು ಮಾಡಿಕೊಂಡು ಒಳ್ಳೆಯ ಉದ್ದೇಶದ ಸತ್ಕಾರ್ಯಗಳನ್ನು ಮಾಡ್ತಾ ನಾವು ಮತ್ತೆ ಪುಣ್ಯ ವೃದ್ಧಿಯನ್ನ ಮಾಡಿಟ್ಟು ಇಲ್ಲಿ ಹೋದ್ರೆ ಅದು ಮತ್ತೆ ನಮಗೆ ಮುಂದಿನ ಜನ್ಮದಲ್ಲಿ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಂತ ಎಷ್ಟೋ ಜನ ಅನ್ಯಾಯವಾಗಿ ಇನ್ನೊಬ್ಬರ ಆಸ್ತಿಯನ್ನ ಹೊಡ್ಕೊಂಡು ಹಣ ಸಂಪಾದನೆ ಮಾಡಿ ಆರಾಮಾಗಿ ಜೀವನ ನಡೆಸ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಅದು ಕೂಡ ಅವರು ಕೆಟ್ಟ ಕರ್ಮದ ಹೆಸರಲ್ಲಿ ತಮ್ಮ ಸಂಚಿತ ಕರ್ಮದಲ್ಲಿ ಡೆಪಾಸಿಟ್ ಮಾಡ್ತಾ ಇರುವ ಕರ್ಮವೇ ಆಗಿರುತ್ತೆ ಸ್ನೇಹಿತರೆ. ಅದರ ಭೋಗವನ್ನ ಅವರು ಮುಂದಿನ ಕ್ಷಣದಲ್ಲೂ ಅನುಭವಿಸ್ಬೋದು, ಮುಂದಿನ ಭವಿಷ್ಯತ್ತಲ್ಲೂ ಅನುಭವಿಸ್ಬೋದು, ಮುಂದಿನ ಜನ್ಮದಲ್ಲೂ ಅನುಭವಿಸ್ಬೋದು. ಕರ್ಮ ಅನ್ನೋದು ಸಮಯವನ್ನ ಕಾಯ್ತಾ ಇರತ್ತೆ. ಅದರ ಸಮಯ ಶುರು ಮಾಡ್ತು ಅಂದ್ರೆ ನಮ್ಮ ಕೆಟ್ಟ ಸಮಯ ಶುರುವಾಯಿತು ಅಂತಾನೆ. ಅದೇ ನಾವೊಂದು ಒಳ್ಳೆಯ ಉದ್ದೇಶದಿಂದ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದೀವಿ, ಆದರೂ ಕೂಡ ಜೀವನದಲ್ಲಿ ಕಷ್ಟವನ್ನು ಅನುಭವಿಸ್ತಾ ಇದೀವಿ ಅಂದರೆ ಹಿಂದಿನ ಜನ್ಮದ ಕೆಲವು ಕರ್ಮಗಳನ್ನು ನಾವು ಇಲ್ಲಿ ಕಳ್ಕೊಳ್ತಾ ಇದ್ದೀವಿ. ಖಂಡಿತವಾಗಿಯೂ ಅದಕ್ಕೂ ಕೂಡ ಒಂದು ಒಳ್ಳೆಯ ಕಾಲ ಶುರುವಾಯಿತು ಅಂದರೆ ಅದು ನಮ್ಮ ಅದೃಷ್ಟದ ಕಾಲವಾಗಿ ಪುಣ್ಯದ ಹೆಸರಲ್ಲಿ ನಮ್ಮನ್ನು ಕಾಪಾಡುತ್ತೆ ಸ್ನೇಹಿತರೆ. ಎರಡೂ ಕೂಡ ಕೆಲವೊಬ್ಬರು ಇಲ್ಲೇ ಅನುಭವಿಸುವ ಯೋಗವನ್ನು ಪಡ್ಕೊಂಡು ಬಂದಿರ್ತಾರೆ. ಕೆಲವರು ಸಾಯೋ ತನಕ ಕೂಡ ಒಳ್ಳೆಯದನ್ನು ಭೋಗಿಸ್ತಾ ಇರ್ತಾರೆ. ಯಾಕಂದರೆ ಅಷ್ಟು ಪ್ರಮಾಣದಲ್ಲಿ ಅವರ ಸಂಚಿತ ಕರ್ಮದಲ್ಲಿ ಪುಣ್ಯ ಇರುತ್ತೆ, ಅದನ್ನು ಅನುಭವಿಸ್ತಾ ಇರ್ತಾರೆ. ಆದರೆ ಮುಂದಿನ ಜನ್ಮದಲ್ಲಿ, ಈ ಜನ್ಮದಲ್ಲಿ ಅವ್ರು ಏನಾದರೂ ಕೆಟ್ಟದನ್ನು ಮಾಡಿದ್ರು, ಕೆಟ್ಟದನ್ನು ಮಾಡಿ ಸಂಪಾದನೆ ಮಾಡಿಟ್ಟಿದ್ರು ಅಂದರೆ ಅದನ್ನು ಮುಂದಿನ ಜನ್ಮದಲ್ಲಿ ಕಕ್ಕಿಸುವವರೆಗೂ ಕರ್ಮ ಅನ್ನೋದು ಬಿಡೋದಿಲ್ಲ ಸ್ನೇಹಿತರೆ. ಅದಕ್ಕೆ ಹೇಳೋದು ಭಗವಂತನ ಲೆಕ್ಕಾಚಾರ ಸರಿಯಾಗೇ ಇರುತ್ತೆ ಅಂತೇಳಿ. ಅದಕ್ಕೆ ತಾನೇ ಅದಕ್ಕೆ ತಾನೇ ಪುನರಪಿ ಜನನಂ ಪುನರಪಿ ಮರಣಂ ಅನ್ನುವ ಶಾಸನವನ್ನು ಭಗವಂತ ಮಾಡಿದ್ದು. ಒಟ್ಟಾರೆಯಾಗಿ ಎಷ್ಟಾದರೂ ಜನ್ಮ ಎತ್ತು ಪರಿಪೂರ್ಣವಾಗಿ ನೀನು ನನ್ನಲ್ಲಿ ಶರಣಾಗಿ ನಿನ್ನ ತಪ್ಪುಗಳನ್ನು ಒಪ್ಪಿಕೊಳ್ಳುವವರೆಗೂ ನಾನು ನಿನಗೆ ಮರುಜನ್ಮ ನೀಡ್ತಾನೆ ಇರ್ತೀನಿ. ನೀನು ನಿನ್ನ ಕರ್ಮಗಳನ್ನು ಅನುಭವಿಸಲೇಬೇಕು. ಪರಿಪೂರ್ಣವಾಗಿ ನೀನು ಎಲ್ಲಿಯವರೆಗೂ ಶುದ್ಧನಾಗೋದಿಲ್ಲೋ ಅಲ್ಲಿಯವರೆಗೂ ನೀನು ನನ್ನಲ್ಲಿ ಲೀನವಾಗುವುದಿಲ್ಲ ಅನ್ನುವ ಶಾಸನವೇ ಇದೆ ಸ್ನೇಹಿತರೆ. ಅಲ್ಲಿಯವರೆಗೂ ಈ ಸೃಷ್ಟಿಯ ರಚನೆ ನಿಲ್ಲೋದಿಲ್ಲ. ಇದೇ ವೈಚಿತ್ರ್ಯ. ಹಾಗೆ ಕೆಲವರು ಹೇಳ್ತಾರೆ, ನಾವು ಹುಟ್ಟಿದಾಗಿನಿಂದ ಸಾಯೋವರೆಗೂ ಬರೀ ಕಷ್ಟ, ನೋವು, ಹಿಂಸೆನೇ ನೋಡ್ಬಿಟ್ನಪ್ಪ ಭಗವಂತ, ನನಗೆ ಯಾಕಪ್ಪ ಒಳ್ಳೆ ಕಾಲ ಕೊಡಲೇ ಇಲ್ಲ, ನೀನು ಕೊನೆ ಕ್ಷಣದವರೆಗೂ ಹೀಗೇ ಮಾಡಿಬಿಟ್ಟೆಲ್ಲ ಅಂಥೇಳಿ ನಾವು ಅಂತೀವಿ. ನಾನು ಯಾರಿಗೂ ಈ ಜನ್ಮದಲ್ಲಿ ಕೆಟ್ಟದನ್ನು ಮಾಡಲಿಲ್ಲ, ಯಾರಿಗೂ ಕೆಟ್ಟದನ್ನು ಬಯಸಲಿಲ್ಲ, ಆದರೂ ಕೂಡ ತುಂಬ ಕಷ್ಟ, ನೋವು, ಹಿಂಸೆ, ಬಡತನ ಅನುಭವಿಸ್ಬಿಟ್ಟಲ್ಲಪ್ಪ ಅಂತ ಹೇಳಿ ನಾವು ಅಂದ್ಕೊಳ್ತೀವಿ. ಆದರೆ ಹೋದ ಜನ್ಮದಲ್ಲಿ ನಾವು ಮಾಡಿದ ಕರ್ಮವನ್ನು ಈ ರೀತಿಯಾಗಿ ನಮ್ಮ ಹುಟ್ಟಿನಿಂದ ಸಾಯೋವರೆಗೂ ನಾವು ಅನುಭವಿಸ್ತಾನೆ ಇರ್ತೀವಿ. ಅನುಭವಿಸಿದ್ರೂ ಕೆಲವೊಂದು ಸರಿ ಅದು ಮುಗಿಯೋದಿಲ್ಲ. ಆ ರೀತಿ ಕರ್ಮವನ್ನು ನಾವು ಮಾಡಿಟ್ಟು ಬಂದಿರ್ತೀವಿ, ಅದನ್ನು ನಾವು ಇಲ್ಲಿ ಅನುಭವಿಸ್ತೀವಿ ಅಷ್ಟೇ ಸ್ನೇಹಿತರೆ. ಈ ಕಷ್ಟ ಅನುಭವಿಸ್ತಾ ಅನುಭವಿಸ್ತಾನೆ ಭಗವಂತನ ಸೇವೆ ಮಾಡ್ತಾ, ಒಳ್ಳೆಯದನ್ನ ಮಾಡ್ತಾ, ಒಳ್ಳೆಯದನ್ನ ಬಯಸ್ತಾ ಕೆಟ್ಟ ಕರ್ಮವನ್ನ ಸಹ ಕಳ್ಕೊಳ್ತಾ ಇರ್ತೀವಿ. ಇದರ ಫಲವನ್ನ ನಾವು ಮುಂದೆ ಕೂಡ ಅನುಭವಿಸಿ ಅನುಭವಿಸ್ತೀವಿ. ಭಗವಂತ ನ್ಯಾಯವಾದಿ, ಯಾರಿಗೂ ಕೂಡ ಅನ್ಯಾಯ ಮಾಡೋದಿಲ್ಲ. ಇವತ್ತು ನಾವು ಏನಾದರೂ ನಮ್ಮ ಜೀವನದಲ್ಲಿ ಕೆಟ್ಟದ್ದು ಅನುಭವಿಸ್ತಾ ಇದೀವಿ ಅಂದ್ರೆ ಅದಕ್ಕೆ ಕಾರಣ ನಾವೇ ಆಗಿರ್ತೀವಿ, ಭಗವಂತ ಅಲ್ಲ ಸ್ನೇಹಿತರೆ. ಭಗವಂತ ಗುರುವಿನ ರೂಪದಲ್ಲಿ ಹಂತ ಹಂತವಾಗಿ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ಈಗಲೂ ಕೂಡ ಮಾಡ್ತಾ ಇದ್ದಾರೆ. ಒಳ್ಳೇದನ್ನ ಮಾಡು, ಒಳ್ಳೇದನ್ನ ಬಯಸು, ಮತ್ಸರ ಮಾಡಬೇಡ, ಶತ್ರುತ್ವ ತೋರ್ಬೇಡ, ಯಾರಿಗೂ ಕೆಟ್ಟದನ್ನ ಬಯಸ್ಬೇಡ, ಕೇಡನ್ನ ಮಾಡಬೇಡ, ಹಾಗೆ ಕೆಟ್ಟದಾಗಿ ಸಂಪಾದನೆ ಮಾಡಬೇಡ, ಇನ್ನೊಬ್ಬರ ಆಸ್ತಿ ಮೇಲೆ ಕಣ್ಣು ಹಾಕಬೇಡ, ಎಲ್ಲದೂ ಕೆಟ್ಟದೇ ಅಂತ ಹೇಳಿ ಭಗವಂತ ಒಂದಲ್ಲ ಒಂದು ರೀತಿಯಲ್ಲಿ ಗುರುವಿನ ರೂಪದಲ್ಲಿ ಅರಿವನ್ನ ಮೂಡಿಸ್ತಾ ಇದ್ದಾರೆ. ಅದನ್ನೆಲ್ಲ ಮಿಕ್ಕಿ ನಿಂತು ನಾವು ಕೆಟ್ಟ ಕರ್ಮವನ್ನ ಆಯ್ಕೆ ಮಾಡಿಕೊಂಡು ಆ ದಾರಿಯಲ್ಲಿ ನಡೆದಾಗ ಅದರ ಫಲವನ್ನು ಕೂಡ ನಾವು ಜನ್ಮ ಜನ್ಮದಲ್ಲಾದರೂ ಅನುಭವಿಸಲೇಬೇಕು. ಇದೇ ಸಿದ್ಧಾಂತ, ಏನೂ ಮಾಡೋಕ್ಕಾಗೋದಿಲ್ಲ. ಆದರೂ ಕೂಡ ಆ ಗುರುವಿನ ರೂಪದಲ್ಲಿ ಭಗವಂತ ಮತ್ತೊಂದ್ಸರಿ ನಮ್ಮ ಬಳಿ ಬಂದೇ ಬರ್ತಾರೆ. ಕೆಟ್ಟ ಕರ್ಮ ಮಾಡಿಬಿಟ್ಟಿದ್ಯಾ, ಇಲ್ಲ ಅಂತಲ್ಲ, ಆದ್ರೆ ಅದನ್ನು ತಿದ್ಕೋ, ಒಳ್ಳೆಯ ಕರ್ಮಗಳನ್ನ ಮಾಡಿ, ಸತ್ಕಾರ್ಯಗಳನ್ನ ಮಾಡಿ, ಒಳ್ಳೆಯ ದಾನ ಧರ್ಮದ ಸೇವೆಯನ್ನ ಮಾಡಿ, ಎಲ್ಲರಿಗೂ ಒಳ್ಳೆಯದನ್ನ ಬಯಸಿ ಒಳ್ಳೆಯದನ್ನ ಮಾಡಿ, ಸರಳವಾಗಿ ಆದ್ರೂ ಪರವಾಗಿಲ್ಲ ಪ್ರಾಮಾಣಿಕವಾದ ಜೀವನ ಮಾಡು, ಖಂಡಿತವಾಗಿಯೂ ನಿನ್ ಜೊತೆ ನಾನಿರ್ತೀನಿ, ನಿನ್ನ ಕರ್ಮಗಳನ್ನ ಕಳಿತೀನಿ, ನೀನು ಬಯಸಿದಂಥ ಉತ್ತಮವಾದ ಜೀವನವನ್ನ ಭವಿಷ್ಯವನ್ನ ಕೊಡ್ತೀನಿ ಅಂತ ಹಂತ ಹಂತವಾಗಿ ಆ ದಯಾಮಯನಾದ ಕರುಣಾಮಯನಾದ ಗುರುವಿನ ರೂಪದಲ್ಲಿ ದೇವರು ನಮ್ಮ ಜೊತೆಗಿದ್ದಾನೆ ಸ್ನೇಹಿತರೆ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಹೇಗೆ ನಮ್ಮ ಮಗು ದಾರಿ ತಪ್ಪಿದಾಗ ನಾವು ಅದಕ್ಕೆ ಪದೇ ಪದೇ ಒಂದು ಅವಕಾಶ ಕೊಡ್ತೀವಿ, ತಿದ್ಕೋ ತಿದ್ಕೋ, ನಾನು ನಿನ್ನನ್ನು ಕ್ಷಮಿಸ್ತೀನಿ ಅಂತ ಹೇಳಿ. ನಾವು ಹೇಗೆ ನಮ್ಮ ಮಕ್ಕಳ ವಿಚಾರದಲ್ಲಿ ನಾವೆಷ್ಟು ಗೋಗರಿತೀವಿ, ಕಾಳಜಿ ವಹಿಸ್ತೀವಲ್ವ, ಅದೇ ರೀತಿ ತನ್ನ ಸೃಷ್ಟಿಯು ಕೂಡ ಹಾಳಾಗಬಾರ್ದು ಅನ್ನೋ ಒಂದೇ ಒಂದು ಕರುಣೆಯಿಂದ, ದಯೆಯಿಂದ, ಪ್ರೇಮದಿಂದ ಆ ಗುರುವಿನ ರೂಪದಲ್ಲಿ ಆ ಭಗವಂತ ಬಂದು ನಮ್ಮನ್ನ ಹಂತ ಹಂತವಾಗಿ ಎಚ್ಚರಿಸ್ತಾರೆ. ಅದನ್ನು ಅರ್ಥ ಮಾಡ್ಕೊಳ್ದಿದ್ದೆ ನಮ್ ತಪ್ಪಲ್ವಾ? ಯೋಚಿಸ್ರಿ. ನಾವು ಹೇಗೆ ನಮ್ಮ ಮಗು ಒಂದು ಪಾಪದ ಕೆಲಸ ಮಾಡಿದ್ರೂ ಕೂಡ ಒಂದ್ಸರಿ ಕ್ಷಮಿಸಿ ಅವನಿಗೆ ಬದುಕಲಿಕ್ಕೆ ಒಂದು ಅವಕಾಶ ಕೊಡ್ತೀವಲ್ವಾ, ಹಾಗೆ ಆ ಭಗವಂತನೂ ಕೂಡ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿಯಾಗಿದ್ದಾನೆ. ಹಾಗಾಗಿ ಗುರುವಿನ ರೂಪದಲ್ಲಿ ಬಂದು ನಮ್ಮನ್ನು ಹಂತ ಹಂತವಾಗಿ ಮಾರ್ಗದರ್ಶನ ಮಾಡಿ ನಮ್ಮ ತಪ್ಪುಗಳನ್ನು ತಿದ್ಕೊಂಡು ಪಶ್ಚಾತ್ತಾಪ ಪಟ್ಟು ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ನಾವು ಸರಿದಾರಿಯಲ್ಲಿ ನಡೆಯೋದನ್ನು ನೋಡಬೇಕು ಅಂತೇಳಿ ಅವರು ಕಾಯ್ತಾ ಇದ್ದಾರೆ, ಹಂಬಲಿಸ್ತಾ ಇದ್ದಾರೆ. ಅವರ ಆಸೆಯನ್ನು ನಾವು ಮಕ್ಕಳಾಗಿ ಅರ್ಥ ಮಾಡ್ಕೊಳ್ಬೇಕಲ್ವಾ? ನಮ್ಮ ಮಕ್ಕಳು ನಮ್ಮ ಆಸೆಯನ್ನು ಹೇಗೆ ಅರ್ಥ ಮಾಡ್ಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾಗಬೇಕು ಅಂತೇಳಿ ನಾವು ಬಯಸ್ತಾ ಇದೀವೋ ಅದೇ ರೀತಿ ಆ ಗುರು ನಮ್ಮ ಸೃಷ್ಟಿಗೆ ಒಡೆಯನಾದ ಆ ಭಗವಂತ ಕೂಡ ನಮ್ಮಿಂದ ಅದನ್ನಿಕ್ಷೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ಹೇಗೆ ಕ್ಷಣಕಾಲ ಮರ್ತು ಬಿಡ್ತೀವಿ? ಯೋಚಿಸ್ರಿ. ಜೀವನ ಅಂದಮೇಲೆ ಬರೀ ಹಣ ಸಂಪಾದನೆ ಮಾಡೋದು, ದುಡಿಯೋದು, ಆ ಕಡೆ ಈ ಕಡೆ ತಿರುಗಾಡೋದು, ಮೋಜ್ ಮಾಡೋದು, ಮಸ್ತಿ ಮಾಡೋದು, ಸುಖ ಪಡೋದು, ಸಂತೋಷ ಪಡೋದು ಇಷ್ಟೇ ಅಲ್ಲ. ನಮ್ಮ ಜೀವನದ ಹುಟ್ಟಿನ ಅರ್ಥವನ್ನು ಕೂಡ ನಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು. ಅದರ ಪ್ರಕಾರ ನಾವು ನಡ್ಕೊಳ್ಬೇಕು. ಯಾವ ರೀತಿ ಕರ್ಮವನ್ನು ಮಾಡಬೇಕು, ಯಾವ ಉದ್ದೇಶವನ್ನು ಹೊಂದಿರಬೇಕು. ನಮ್ಮ ಹುಟ್ಟು, ನಮ್ಮ ಜನ್ಮ ಆಗಿದೆ ಅಂದರೆ ಅದು ಕೇವಲ ಬರೀ ಭೋಗವನ್ನು ಅನುಭವಿಸ್ಲಿಕ್ಕಲ್ಲ, ನಾವು ಕೂಡ ಇಲ್ಲಿಗೆ ಏನಾದರೂ ಒಂದು ಒಳ್ಳೆಯ ಕೊಡುಗೆಯನ್ನು ಕೊಟ್ಟು ಹೋಗ್ಬೇಕು ಅನ್ನುವ ಭಾವವನ್ನೇ ಮರೆತ್ಬಿಟ್ಟು ಕೇವಲ ನಾನು, ನನ್ನದು ಅಹಂಕಾರ, ನನಗೆ ಅದು ಬೇಕು, ನನಗಿದು ಬೇಕು, ನಾನು ಇನ್ನೂ ಆಸ್ತಿ ಸಂಪಾದನೆ ಮಾಡಬೇಕು, ಹತ್ತು ಮನೆ ಇದೆ ನಲ್ವತ್ತು ಮನೆ ಮಾಡಬೇಕು, ಐವತ್ತು ಮನೆ ಇದೆ ನೂರು ಮನೆ ಮಾಡಬೇಕು, ಇದೇ ರೀತಿ ನಾವು ಯೋಚನೆ ಮಾಡ್ತಾ ಇದ್ದೀವಿ, ಯೋಜನೆ ಮಾಡ್ತಾ ಇದ್ದೀವಿ. ಅದ್ರ ಬದಲು ನನ್ನ ಜನ್ಮಕ್ಕೆ ಭಗವಂತ ಕಾರಣನಾಗಿದ್ದಾನೆ ಅಂದರೆ ಖಂಡಿತವಾಗಿಯೂ ಅದರ ಸದುಪಯೋಗವನ್ನು, ಸಾರ್ಥಕವನ್ನು ನಾವು ಪಡಿಸ್ಕೊಳ್ಬೇಕು ಅಂದರೆ ನಾವು ಎಷ್ಟಾರ ಆಸ್ತಿ ಸಂಪಾದನೆ ಮಾಡಿಟ್ಟು ಹೋಗೋಣ, ಅದು ನಮ್ಮ ಪುಣ್ಯದ ಫಲ. ಅದಕ್ಕೆ ತಕ್ಕ ಹಾಗೆ ನಾವು ನಮ್ಮ ಸಂಚಿತ ಕರ್ಮಕ್ಕೆ ಸ್ವಲ್ಪ ಪುಣ್ಯವನ್ನು ಡೆಪಾಸಿಟ್ ಮಾಡುವ ಕಾರ್ಯವನ್ನು ಮಾಡಬೇಕಲ್ವಾ ಸ್ನೇಹಿತರೆ? ಯೋಚಿಸ್ರಿ. ಇಲ್ಲ ಅಂದರೆ ಏನಾಗತ್ತೆ ಅಂದರೆ ಕೊನೆಗಾಲದಲ್ಲಿ ಐದು ಹತ್ತು ವರ್ಷ ಹಾಸಿಗೆಯಲ್ಲಿ ಮಲಗಿಸಿ ನರಳಾಡಿಸಿ ನರಳಾಡಿಸಿ ನಾನು ಮಾಡಿದ ತಪ್ಪು, ನಾನು ಮಾಡಿದ ತಪ್ಪು, ಕ್ಷಮಿಸು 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 ಅಂಥೇಳಿ ವಿಲವಿಲ ಒದ್ದಾಡೋ ಹಾಗೆ ಮಾಡಿ ನಂತರ ಸಾವನ್ನ ಕೊಟ್ಟಿದ್ದು ಉಂಟು. ಉದಾಹರಣೆ ಸಮೇತವಾಗಿ ನಾವು ನೋಡಿದ್ದು ಉಂಟು ಸ್ನೇಹಿತರೆ, ಅಲ್ವಾ? ಯೋಚನೆ ಮಾಡ್ರಿ. ಒಟ್ಟಾರೆಯಾಗಿ ಭಗವಂತ ಇಲ್ಲಿ ಕರ್ಮಕ್ಕನುಸಾರವಾಗಿ ಎಲ್ಲ ಫಲದ ಸಿದ್ಧತೆಯನ್ನು ಮಾಡಿಕೊಡೋದು. ಅದಕ್ಕೆ ತಕ್ಕ ಹಾಗೆ ಗುರುವಿನ ರೂಪದಲ್ಲಿ ನಮ್ಮ ಜೀವನದಲ್ಲಿ ಬಂದು ಹಂತ ಹಂತವಾಗಿ ನಮ್ಮ ಮಾರ್ಗದರ್ಶನ ಮಾಡ್ತಾ ಮಾಡ್ತಾ ನೀನು ಹಾಗೆ ಮಾಡು, ಹೀಗೆ ಮಾಡು, ಈ ದಾರಿಯಲ್ಲಿ ಸಾಗು ಅಂತೇಳಿ ಹಂತ ಹಂತವಾಗಿ ಯಾವುದಾದ್ರೂ ರೂಪದಲ್ಲಿ, ಯಾರದ್ದಾದ್ರೂ ರೂಪದಲ್ಲಿ ನಮ್ಮ ಮನೆಯನ್ನು, ನಮ್ಮ ಮನವನ್ನು ಪ್ರವೇಶ ಮಾಡ್ತಾರೆ. ಅದೇ ರೀತಿ ಬಾಬಾ ನಮ್ಮ ಮನೆಯನ್ನು, ನಮ್ಮ ಮನವನ್ನು ಪ್ರವೇಶ ಮಾಡಿ ಆಗಿದೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಅದ್ಭುತವಾಗಿ ಬದಲಾವಣೆಯಾಗಿದೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ವ್ಯಕ್ತಿತ್ವವೂ ಕೂಡ ಒಳ್ಳೆಯ ರೀತಿಯಲ್ಲಿ ಬದಲಾವಣೆಯಾಗಿದೆ. ಕನಿಕರ, ಪ್ರೇಮ, ಕರುಣೆ ಎಲ್ಲವನ್ನ ನಮ್ಮ ಹೃದಯ ಈಗ ತುಂಬಿಕೊಂಡಿದೆ. ಅದರ ಪ್ರಕಾರಕ್ಕೆ ಪ್ರಕಾರ ನಾವುಗಳು ಸಹ ಹೃದಯಗಳಾಗಿ ಸತ್ಕರ್ಮಗಳನ್ನ ಮಾಡ್ತಾ ಸಾಕ್ತಾ ಇದ್ದೀವಿ. ಇದು ನಮ್ಮ ಪುಣ್ಯ ವೃದ್ಧಿಯ ದಾರಿಯನ್ನ ಆ ಗುರುವು ನಮ್ಮ ಜೀವನದಲ್ಲಿ ಬಂದು ಶಿಕ್ಷಣ ಕೊಟ್ಟು ನಮಗೆ ಒಳ್ಳೆಯ ರೀತಿಯಲ್ಲಿ ಆ ದಾರಿಯಲ್ಲಿ ಸಾಗುವಂತೆ ಕೈ ಹಿಡಿದು ಪ್ರೇರಣೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರನೇ ನಮ್ಮ ಜೀವನದಲ್ಲಿ ಬದಲಾವಣೆ ಆಗ್ತಾ ಇದೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ನಾವು ಅದೃಷ್ಟವಂತರೇ, ಸೌಭಾಗ್ಯಶಾಲಿಗಳೇ, ಪುಣ್ಯವಂತರೇ. ಯಾಕಂದ್ರೆ ಆ ಗುರುವು ನಮ್ಮ ಜೀವನದಲ್ಲಿ ಬಂದ ಮೇಲೆ ನಮ್ಮಲ್ಲಿ ಸರಳತೆ ಅನ್ನೋದು ಮೂಡಿದೆ. ಜೀವನದಲ್ಲಿ ಭೋಗದ ವಸ್ತುಗಳನ್ನು ಅನುಭವಿಸೋದಷ್ಟೇ ಜೀವನ ಅಲ್ಲ, ಅದನ್ನ ಮಿಕ್ಕಿ ಕೂಡ ಒಂದು ಅದ್ಭುತವಾದ ಆಧ್ಯಾತ್ಮಿಕ ಪಯಣ ಇದೆ. ಆ ಪಯಣದಲ್ಲಿ ನಾವು ಸಾಗಿದ್ರೆ ಖಂಡಿತವಾಗಿಯೂ ನಮ್ಮ ಉದ್ಧಾರವೂ ಆಗುತ್ತೆ, ಉನ್ನತಿಯೂ ಆಗುತ್ತೆ. ಯಾರು ಕಸಿದುಕೊಳ್ಳಲಾರದ ಅದೃಷ್ಟದ ಸಂಪತ್ತನ್ನು ನಾವು ಸಂಪಾದನೆ ಮಾಡಲಿಕ್ಕೂ ಕೂಡ ಸಾಧ್ಯವಾಗತ್ತೆ ಅನ್ನೋದು ಸತ್ಯವಾದ ವಿಚಾರವನ್ನು ನಾವೀಗ ಅರ್ಥ ಮಾಡ್ಕೊಂಡಿದ್ದೀವಿ. ಅದರ ಪ್ರಕಾರವೇ ಈಗ ನಮ್ಮ ಜೀವನವನ್ನು ನಾವು ರೂಪಿಸ್ಕೊಳ್ತಾ ಇದ್ದೀವಿ. ನಾವು ಆ ದಾರಿಯಲ್ಲಿ ಸಾಗ್ತಾ ಇದ್ದೀವಿ ಅಂದ್ರೆ ನಮ್ಮ ಬೇಕು ಬೇಡಗಳನ್ನ ಆ ಗುರುವೇ ನೋಡ್ಕೊಳ್ತಾರೆ. ಅವರ ಕೈ ಹಿಡಿದು ನಾವು ನಡೀತಾ ಇದ್ದೀವಿ, ಅವರ ಮಾರ್ಗದರ್ಶನದಲ್ಲಿ ನಾವು ಸಾಗ್ತಾ ಇದ್ದೀವಿ ಅಂದ್ರೆ ನಮ್ಗೆ ಅದ್ ಬೇಕು ಇದ್ ಬೇಕು ಅಂತ ಹೇಳಿ ಕೇಳೋ ಅವಶ್ಯಕತೆನೇ ಇರೋದಿಲ್ಲ. ಎಲ್ಲವನ್ನೂ ಅವರಾಗಿ ಒಂದೊಂದಾಗಿ ಕೊಡ್ತಾ ಹೋಗ್ತಾರೆ. ಯಾಕಂದ್ರೆ ನಾವು ಅಷ್ಟೇ ಅಲ್ವಾ, ನಮ್ಮ ಮಕ್ಕಳು ನಮ್ಗೆ ಏನೂ ಕೇಳೋದಿಲ್ಲ. ಸಣ್ಣವರಿದ್ದಾಗಿಂದ ಮಗು ಹುಟ್ಟು ಅಂದ ತಕ್ಷಣನೇ ನಾವು ಅದಕ್ಕೆ ಏನ್ ಬೇಕು ಏನ್ ಬೇಡ ಎಲ್ಲ ಜವಾಬ್ದಾರಿಗಳನ್ನ ನಾವು ತಗೊಳ್ತೀವಿ. ಅದು ಸುರಕ್ಷಿತವಾಗಿರತ್ತೆ ನಮ್ಮ ರಕ್ಷಣೆಯಲ್ಲಿ. ನಮ್ಮಪ್ಪ ಅಮ್ಮ ಇದ್ದಾರೆ, ಎಲ್ಲ ಜವಾಬ್ದಾರಿ ಅವರದೇ ಅಂತೇಳಿ ನಿಶ್ಚಿಂತೆಯಿಂದ ಅದಕ್ಕೆ ಯಾವುದೇ ರೀತಿ ಅರಿವಿಲ್ಲದೆ ಆಟ ಪಾಠಗಳನ್ನ ಮಾಡ್ತಾ ಹೇಗೆ ಬೆಳೆಯುತ್ತೋ ಅದೇ ರೀತಿ ನಾವು ಕೂಡ ನಮ್ಮ ಜೀವನದಲ್ಲಿ ಗುರುವು ಬಂದಿದ್ದಾರೆ ಅಂದ್ರೆ ಇದ್ದಾರೆ ಅಂದ್ರೆ ಅವರ ಮಾರ್ಗದರ್ಶನದೊಂದಿಗೆ ನಾವು ಪರಿಪೂರ್ಣವಾಗಿ ಅವರಲ್ಲಿ ಶರಣಾಗಿ ಪ್ರಾಮಾಣಿಕವಾಗಿ ನಮ್ಮ ಕೆಲಸವನ್ನ ಮಾಡ್ತಾ ಮಾಡ್ತಾ ನಾವು ಹೋದ ಹಾಗೆ ನಮ್ಮ ಬೇಕು ಬೇಡಗಳನ್ನ ಅವರೇ ನೋಡ್ಕೊಳ್ತಾರೆ ಸ್ನೇಹಿತರೆ. ನಮ್ಗೆ ಯಾವ್ದು ಬೇಕೋ ಅದನ್ನ ಕೊಡ್ತಾರೆ, ನಮ್ಗೆ ಯಾವ್ದು ಬೇಡ ಅದನ್ನ ನಮ್ಮಿಂದ ದೂರ ಸರಿಸ್ತಾ ಹೋಗ್ತಾರೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ನಾವು ಆ ರೀತಿಯ ಅನುಭೂತಿಯನ್ನ ಹೊಂದಬೇಕು ಅಂದ್ರೆ ಆ ಗುರುವಿನಲ್ಲಿ ನಾವು ಪರಿಪೂರ್ಣವಾಗಿ ಶರಣಾಗ್ಬೇಕು. ನೀನೇ ಎಲ್ಲ ತಂದೆ, ನಾನು ಸತ್ರು ನಿನ್ನ ಪಾದಗಳ ಮೇಲೆ, ಬದುಕಿದ್ರು ನಿನ್ನ ಪಾದಗಳ ಮೇಲೆ, ನಿನ್ನ ಶರಣದಲ್ಲಿ ನಾನು ಸಮರ್ಪಣೆ ಆಗ್ಬಿಟ್ಟಿದ್ದೀನಿ, ನಿನ್ನ ಪಾದಗಳ ಬಿಟ್ಟು ನನಗೆ ಬೇರೆ ಗತಿ ಇಲ್ಲ ತಂದೆ ಅಂತೇಳಿ ಆ ಗುರುವಿನ ಪಾದಗಳಲ್ಲಿ ನಾವು ಶರಣಾಗಿದ್ದೇ ಆದ್ರೆ ಖಂಡಿತವಾಗಿಯೂ ನಮ್ಮ ಜೀವನ ಅದ್ಭುತವಾದ ದಡವನ್ನ ಸೇರೋದ್ರಲ್ಲಿ ಸಂದೇಹವೇ ಇಲ್ಲ. ಸಂದೇಹ ಪಡಬಾರ್ದು. ಗುರುವಿನ ಪಾದದಲ್ಲಿ ಶರಣಾಗಿದ್ದೀವಿ ಅಂದ್ರೆ ಸಂದೇಹ ಅನ್ನುವ ರೋಗವನ್ನ ನಾವು ಅಂಟಿಸ್ಕೊಳ್ಬಾರ್ದು. ಆ ರೋಗ ಆ ರೋಗ ಉಲ್ಬಣಗೊಳ್ತಾ ಹೋಗುತ್ತೆ. ಅದೇ ನಾವು ನಂಬಿಕೆ ಅನ್ನುವ ಅನ್ನುವ ಊರುಗೋಲನ್ನ ಹಿಡಿದು ನಡೆದರೆ ನಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ ಸ್ನೇಹಿತರೆ. ಸುಖ ಸಂತೋಷ ಎಲ್ಲವನ್ನ ಬಯಸ್ಬೇಕು ನಿಜ, ಇಲ್ಲ ಅಂತ ಅಲ್ಲ. ಹಾಗಂತ ನಾವು ದಾನ ಧರ್ಮ ಒಳ್ಳೆಯ ಶ್ರೇಷ್ಠ ಉದ್ದೇಶದ ಕರ್ಮಗಳನ್ನು ಕೂಡ ತೊರಿಬಾರ್ದು ಅಲ್ವಾ. ಮಾನವೀಯತೆ ಮನುಷ್ಯತ್ವಗಳ ಮಧ್ಯೆನೇ ನಾವು ಜೀವಿಸ್ಬೇಕು. ಅವೇ ನಮ್ಮ ಮುಖ್ಯವಾದ ಕರ್ಮಗಳಾಗಿರ್ಬೇಕು. ಯಾಕಂದ್ರೆ ಆ ಮಾನವೀಯತೆ ಆ ಮನುಷ್ಯತ್ವವೇ ನಮ್ಮನ್ನ ಒಬ್ಬ ಮನುಷ್ಯನನ್ನಾಗಿಸುತ್ತೆ ಸ್ನೇಹಿತರೆ. ಆ ಮಾನವೀಯತೆ ಮನುಷ್ಯತ್ವವನ್ನ ಮರೆತ್ರೆ ನಾವು ಮನುಷ್ಯರಾಗೋದಿಲ್ಲ, ಆಗ ನಾವು ರಾಕ್ಷಸರಾಗ್ಬಿಡ್ತೀವಿ ಅಲ್ವಾ. ರಾಕ್ಷಸರಾಗೋದು ನಮ್ಮ ಕೈಯಲ್ಲೇ ಇದೆ, ಮನುಷ್ಯರಾಗಿ ಒಳ್ಳೆಯ ರೀತಿಯಲ್ಲಿ ಬಾಳ ಮಾನವರಾಗಿ ಬಾಳೋದು ಕೂಡ ನಮ್ಮ ಕೈಯಲ್ಲೇ ಇದೆ ಸ್ನೇಹಿತರೆ. ನಾವೆಷ್ಟೋ ನ್ಯೂಸ್ಗಳನ್ನ ನೋಡ್ತೀವಿ, ಎಷ್ಟೋ ಪತ್ರಿಕೆಗಳನ್ನ ಓದ್ತೀವಿ, ಎಷ್ಟೋ ಸಾರಿ ನಾವು ಕಣ್ಣಾರೆ ಕೆಲವು ವಿಚಾರಗಳನ್ನ ನೋಡ್ತಾ ಇದೀವಲ್ವಾ. ಎಷ್ಟೆಷ್ಟೋ ಸಂಬಂಧಗಳು ಯಾವ್ಯಾವ್ದೋ ರೀತಿಯಲ್ಲಿ ಹಾಳಾಗ್ತಾ ಇದೆ. ದಿನನಿತ್ಯ ಒಂದು ನ್ಯೂಸ್ ನೋಡ್ತೀವಿ ಅಂದ್ರೆ ಅದರಲ್ಲಿ ನಮಗೆ ಸಕಾರಾತ್ಮಕ ವಿಚಾರ ಸಿಗೋದಕ್ಕಿಂತ ಬಹಳ ನಕಾರಾತ್ಮಕವಾದ ವಿಚಾರಗಳೇ ಸಿಗ್ತವೆ. ಅವುಗಳನ್ನ ನೋಡಿದಾಗ ಮನಸ್ಸಿನ ಮೇಲೆ ಒಂದು ರೀತಿ ಪರಿಣಾಮ ಬೀರುತ್ತೆ. ಛೇ, ಹೇಗೆಲ್ಲ ಜಗತ್ತು ಹಾಳಾಗ್ತಾ ಇದೆಯಲ್ಲ, ಯಾವೆಲ್ಲ ರೀತಿಯಲ್ಲಿ ಸಂಬಂಧಗಳು ಹಾಳಾಗ್ತಾ ಇದಾವಲ್ವಾ, ಯಾವೆಲ್ಲ ರೀತಿಯಲ್ಲಿ ದುಡ್ಡಿನ ಮೋಹಕ್ಕೆ, ಬಂಗಾರದ ಮೋಹಕ್ಕೆ, ಏನಕ್ಕೆಲ್ಲ ಸಿಕ್ಕಾಕೊಂಡು ಜನ ಯಾವೆಲ್ಲ ರೀತಿಯಲ್ಲಿ ಹಾಳಾಗ್ತಾ ಇದ್ದಾರೆ, ಕರ್ಮಗಳನ್ನ ಸೃಷ್ಟಿ ಮಾಡ್ಕೊಳ್ತಾ ಇದ್ದಾರೆ. ಅದು ಅದರ ಪ್ರಕಾರನೇ ಕರ್ಮವೂ ಕೂಡ ಅವರನ್ನ ಹಿಂಬಾಲಿಸಿ ಸಮಯ ಸಿಕ್ಕ ತಕ್ಷಣನೇ ತನ್ನ ಸಮಯವನ್ನ ಶುರು ಮಾಡ್ಕೊಂಡು ಅವ್ರಿಗೆ ಏನ್ ಮಾಡಿರ್ತಾರಲ್ಲ ಆ ತಪ್ಪುಗಳನ್ನ ಕಕ್ಕುವ ರೀತಿಯಲ್ಲಿ ಅದು ಅವರನ್ನ ಹಿಂಸೆ ಮಾಡತ್ತೆ. ಎಲ್ಲವನ್ನ ನೋಡ್ತಾ ಇದ್ದೀವಿ. ಇದು ನಮ್ಗೆ ಪಾಠ. ನಮ್ಮ ಜೀವನದಲ್ಲಿ ನಾವು ಏನನ್ನಾದ್ರೂ ನೋಡ್ತಾ ಇದ್ದೀವಿ ಅಂದ್ರೆ ಅದು ನಮ್ಗೊಂದು ಪಾಠ ಅಂತ ಹೇಳಿ ನಾವು ತಕ್ಷಣ ನಮ್ಮನ್ನ ನಾವು ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಮಾಡ್ಕೊಳ್ಬೇಕು. ಹಂತ ಹಂತವಾಗಿ ನಮ್ಮ ಜೀವನದಲ್ಲಿ ನಮ್ಮ ಕಣ್ಣೆದುರಿಗೆ ಏನೋ ನಡೆಯುತ್ತೆ ಅಂದ್ರೆ ಅದು ಸುಮ್ಮನೆ ನಡೆಯೋದಿಲ್ಲ. ಒಳ್ಳೆ ವಿಚಾರ ನಡೀತಾ ಇದೆ, ತಾಯಿ ತಂದೆ ನಾವು ಒಬ್ಬ ಮಗ ತುಂಬಾ ಪ್ರೀತಿಯಿಂದ ಪ್ರೀತಿ ಆದರ ಗೌರವದಿಂದ ನೋಡ್ಕೊಳ್ತಾ ಇದ್ದೇನೆ ಅಂದ್ರೆ ಅಲ್ಲಿ ಕೂಡ ನಮ್ಗೊಂದು ಪಾಠ ಸಿಗತ್ತೆ ಅಲ್ವಾ. ನಮ್ಮ ಅಪ್ಪ ಅಮ್ಮನನ್ನು ನಾವು ಇದೇ ರೀತಿ ವಿಧೇಯತೆಯಿಂದ, ನಮ್ರತೆಯಿಂದ, ಪ್ರೀತಿ ಗೌರವ ಆದರದಿಂದ ನೋಡ್ಕೊಳ್ಬೇಕು ಅಂತ ಹೇಳಿ. ಅದೇ ರೀತಿ ಒಂದು ಗಂಡು ಒಂದು ಹೆಣ್ಣಿಗೆ ಮೋಸ ಮಾಡಿ, ಇಲ್ಲ ಹೆಣ್ಣು ಗಂಡಿಗೆ ಮೋಸ ಮಾಡಿ, ಇಲ್ಲ ಯಾವುದೋ ಆಸ್ತಿ ಮನೆ ಬಂಗಾರ ಬೇಕು ಅಂತೇಳಿ ಒಬ್ಬರನ್ನು ಕೊಲೆ ಮಾಡಿ, ಅಂಥ ಪರಿಸ್ಥಿತಿಗಳನ್ನ ಅಂಥ ಸಮಯ ಸಂದರ್ಭಗಳನ್ನ ಎದುರಿಗೆ ಬರ್ತಾ ಇದ್ದೇವೆ, ನೋಡುವಂತಾಗ್ತಾ ಇದೆ ಅಂತ ವಿಚಾರಗಳನ್ನ ಕೂಡ ಅಂಥ ವಿಚಾರಗಳನ್ನ ನಾವು ನೋಡ್ತಾ ಇದ್ದೀವಿ ಅಂದ್ರೂ ಕೂಡ ಅಲ್ಲೂ ಕೂಡ ನಮ್ಗೊಂದು ಪಾಠ ಸಿಗುತ್ತೆ. ಛೇ, ನಾವು ಸರಳವಾಗಿ ಬದುಕಿದ್ರು ಪರವಾಗಿಲ್ಲ, ಈ ರೀತಿ ಕೆಲಸಗಳನ್ನ ಮಾಡ್ಕೊಂಡು ಈ ಬದುಕನ್ನ, ಈ ಸುಂದರವಾದ ಜೀವನವನ್ನ ಅತಂತ್ರ ಮಾಡ್ಕೊಳ್ಬಾರ್ದು ಅನ್ನುವ ಜ್ಞಾನ ಕೂಡ ನಮ್ಗಲ್ಲಿ ಸಿಗತ್ತೆ. ಯಾಕಂದ್ರೆ ಇದು ಹಂತ ಹಂತವಾಗಿ ನಮ್ಗೆ ಸಿಗೋದು. ಮನುಷ್ಯನ ಮನಸ್ಸು ತುಂಬಾ ಚಂಚಲ, ಕಷ್ಟ ನಿರಾಸೆಗಳಿಂದ ಕೆಲವೊಂದ್ಸರಿ ಮನುಷ್ಯ ದಾರಿ ತಪ್ತಾನೆ. ಕೆಲವು ಮನುಷ್ಯರು ಎಷ್ಟೇ ಕಷ್ಟ ಬಂದ್ರೂ ದಾರಿ ತಪ್ಪೋದಿಲ್ಲ, ಇರೋ ಜೀವನವನ್ನೇ ಸರಳವಾಗಿ ಒಪ್ಕೊಂಡು ಜೀವನ ಮಾಡ್ತಾರೆ. ತುಂಬಾ ಹಿಂದೆ ಅದೇ ತರ ಇತ್ತು ಜೀವನ. ಆದ್ರೆ ಈಗ ಎಲ್ಲರಿಗೂ ಸ್ಟೇಟಸ್ ಅನ್ನೋದು ಬಂದು ಎಲ್ಲರೂ ಒಂದು ಸ್ಟೇಟಸ್ ಮೇಂಟೈನ್ ಮಾಡಲೇಬೇಕು ಅನ್ನೋ ಉದ್ದೇಶದಿಂದ ಹಣದ ಹಿಂದೆ ಬೆನ್ನತ್ತಿ ಓಡ್ತಾ ಇದ್ದಾರೆ ಸ್ನೇಹಿತರೆ. ಎಲ್ಲವೂ ಇಲ್ಲಿ ನಿಮಗೆ ತಿಳಿದಿರೋ ವಿಚಾರನೆ. ಯಾವುದನ್ನ ನಾವು ಅದರಲ್ಲಿ ತಗೊಳ್ಬೇಕು ಅನ್ನೋದು ನಮ್ಮ ವಿವೇಕ, ಜ್ಞಾನ, ಬುದ್ಧಿಗೆ ಬಿಟ್ಟ ವಿಚಾರ. ಯಾಕಂದ್ರೆ ಭಗವಂತ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿಯಾಗಿದ್ದಾನೆ. ಗುರುವಾಗಿ ಅವರೇ ನಮ್ಮ ಜೊತೆಗಿದ್ದಾರೆ. ಹಾಗೆ ಎಲ್ಲವನ್ನ ನಮಗೆ ಅವರು ಕೊಟ್ಟಿದ್ದಾರೆ. ಬುದ್ಧಿ, ಜ್ಞಾನ, ಶಕ್ತಿ, ಬಲ ಎಲ್ಲವನ್ನ ಕೊಟ್ಟಿದ್ದಾರೆ. ಆ ಯೋಚಿಸುವ ಯೋಜನೆಯನ್ನ ನಾವು ಒಳ್ಳೆ ರೀತಿಯಲ್ಲಿ ಒಳ್ಳೆಯ ಉದ್ದೇಶದ ಕರ್ಮಗಳೊಂದಿಗೆ ಮಾಡಿದಾಗ ಅದೇ ರೀತಿ ಜೀವನ ನಮ್ದಾಗತ್ತೆ. ಸರಳವಾಗಿ ಆದ್ರೂ ಪರವಾಗಿಲ್ಲ, ಪರಿಪೂರ್ಣವಾದ ಸಂತೋಷದ ಜೀವನವನ್ನ ನಾವು ಅನುಭವಿಸ್ತೀವಿ. ಅದೇ ನಾವು ಇನ್ನೊಬ್ಬರನ್ನ ಅನುಕರಣೆ ಮಾಡಿ ಬದುಕ್ತೀವಿ ಅಂದಾಗ ನಮ್ಮ ಜೀವನ ದಾರಿ ತಪ್ಪತ್ತೆ ಸ್ನೇಹಿತರೆ. ನಮ್ಮ ಪ್ರೇರಣೆ ಯಾವಾಗಲೂ ಒಬ್ಬ ಒಳ್ಳೆಯ ಮಾನವೀಯತೆ, ಮನುಷ್ಯತ್ವ ತುಂಬಿದ ಪ್ರಾಮಾಣಿಕ ಪ್ರಯತ್ನದ ವ್ಯಕ್ತಿಯನ್ನ ಕಂಡು ಅವನ ಪ್ರಾಮಾಣಿಕತ್ವದ ಮೇಲೆ ಅವನು ಗಳಿಸಿರ್ತಾನಲ್ಲ, ಅವನು ನಮಗೆ ಪ್ರೇರಣೆಯಾಗಿರ್ಬೇಕು ಹೊರತು ಅದೇ ನಾವು ಮೋಹದ ಮಾಯೆ ಬೆನ್ನತ್ತಿ ಹೋದಾಗ ಅದು ಕ್ಷಣಿಕ ಜೀವನ, ಹಾಗೆ ಅದು ಕ್ಷಣಿಕ ಜೀವನವೂ ಆಗತ್ತೆ, ಅದು ಹಾಗೆ ಅಂತ್ಯವೂ ಆಗತ್ತೆ ಸ್ನೇಹಿತರೆ. ಕೇವಲ ಪೂಜೆ, ವ್ರತ, ನಿಯಮಗಳನ್ನು ಪಾಲಿಸ್ತೀವಿ ಅಂದ ಮಟ್ಟಕ್ಕೆ ನಮ್ಮ ಜೀವನ ಬದಲಾಗೋದಿಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಬೇಕು. ನಾವು ಅದನ್ನು ಯಾಕೆ ಮಾಡ್ತಾ ಇದ್ದೀವಿ, ಈ ಆಧ್ಯಾತ್ಮಿಕ ಪಯಣ ಅಂದ್ರೆ ಏನು, ಗುರುವು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದ್ರೆ ಅದರ ಉದ್ದೇಶ ಏನು, ಕಾರಣ ಇಲ್ಲದೆ ನಮ್ಮ ಜೀವನದಲ್ಲಿ ಏನೂ ನಡೆಯೋದಿಲ್ಲ ಅಂದ್ರೆ ಖಂಡಿತವಾಗಿಯೂ ನಮ್ಮ ವ್ಯಕ್ತಿತ್ವದ ಬದಲಾವಣೆಗೋಸ್ಕರನೇ ನಮ್ಮನ್ನ ಆಯ್ಕೆ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ ಅನ್ನುವ ವಾಸ್ತವ ಸತ್ಯವನ್ನ ನಾವು ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ನಾವು ಸರಳವಾಗಿ ಆದ್ರೂ ಪರವಾಗಿಲ್ಲ, ನೆಮ್ಮದಿಯಾಗಿ ಶಾಂತವಾಗಿ ಯೋಚಿಸ್ತಾ, ಒಳ್ಳೆಯದನ್ನೇ ಚಿಂತಿಸ್ತಾ, ಒಳ್ಳೆಯದನ್ನೇ ಬಯಸ್ತಾ, ಒಳ್ಳೆಯ ರೀತಿಯಲ್ಲಿ ಸಾಗುವ ಮಾರ್ಗವನ್ನ ಅನುಸರಿಸಿ ಒಳ್ಳೆಯ ಉದ್ದೇಶದ ಕರ್ಮಗಳನ್ನ ಹೊಂದಿ ಸಾಕ್ತಾ ಹೋದ್ರೆ ಖಂಡಿತವಾಗಿಯೂ ಅದೃಷ್ಟಗಳು, ಅವಕಾಶಗಳು ಆ ಗುರುವೇ ಹೊತ್ತು ಬಂದು ನಮ್ಗೆ ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ನಮ್ಗೆ ಏನ್ ಸಿಕ್ಕಿದೆಯೋ ಅದಕ್ಕಾಗಿ ಆ ಗುರುವಿಗೆ ದಿನನಿತ್ಯ ನಾವು ನಿರಂತರವಾಗಿ ಧನ್ಯವಾದಗಳನ್ನ ಅರ್ಪಿಸ್ಬೇಕು, ಹಾಗೆ ಕೃತಜ್ಞತರಾಗಿರ್ಬೇಕು.
ಹಾಗೆ ನಾವು ನಮ್ಮ ಜೀವನದಲ್ಲಿ ಏನು ಮಾಡಬೇಕು ಅಂತ ಇದ್ದೀವಿ, ಹೇಗೆ ನಮ್ಮ ಜೀವನದ ಕನಸಾಗಿದೆ, ಹೇಗೆ ನಾವು ಸುಂದರವಾಗಿ ಬದುಕನ್ನು ಬದಲಾಯಿಸ್ಕೊಳ್ಬೇಕು ಅಂತ ಇದ್ದೀವೋ ಆ ಎಲ್ಲ ವಿಚಾರಗಳನ್ನು ಗುರುವಿನಲ್ಲಿ ಸಮರ್ಪಣೆ ಮಾಡಿ ಪ್ರಾಮಾಣಿಕ ಪ್ರಯತ್ನದೊಂದಿಗೆ ಒಳ್ಳೆಯದನ್ನೇ ಯೋಜಿಸ್ತಾ, ಒಳ್ಳೆಯದನ್ನೇ ಬಯಸ್ತಾ, ಗುರುವಿನ ಚಿಂತನೆ ಮಾಡ್ತಾ ನಾವು ಮುಂದೆ ಸಾಗ್ತಾ ಹೋದರೆ ಅದಕ್ಕೆ ತಕ್ಕ ಹಾಗೆ ಆಧ್ಯಾತ್ಮಿಕ ಪಯಣ ನಮ್ಮ ಕೈ ಹಿಡಿದು ನಡೆಸುತ್ತೆ. ಆ ಆಧ್ಯಾತ್ಮಿಕ ಪಯಣ ಶಾಶ್ವತವಾದ ಆನಂದದ ಸುಖವನ್ನು ನಮ್ಮ ಜೀವನದಲ್ಲಿ ತುಂಬಿಸ್ತಾ ಹೋಗುತ್ತೆ ಅದೃಷ್ಟದ ರೀತಿಯಲ್ಲಿ. ಆ ಅದೃಷ್ಟ ನಮ್ಮ ಕನಸುಗಳನ್ನು ಈಡೇರಿಸ್ತಾ ಹೋಗುತ್ತೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.